ವಿಕಾಸ್ ಅಕಾಡೆಮಿ ಪ್ರಗತಿ ಹಾಗೂ ಅಭಿವೃದ್ಧಿಯ ಬೀಡಾದ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಸುಸ್ವಾಗತ. ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಸಂಪ್ರದಾಯಗಳ ಈ ನೆಲದಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯು ಬೆಳವಣಿಗೆ ಮತ್ತು ಸರ್ವಾಂಗೀಣ ಅಭಿವೃದ್ಧಿಯನ್ನ ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದರೆ ಅತಿಶಯೋಕ್ತಿಯಲ್ಲ. ಅವರ ಶ್ರದ್ಧಾಪೂರ್ವಕ ಪ್ರಯತ್ನಗಳು ವಿವಿಧ ಕ್ಷೇತ್ರಗಳಿಗೂ ವಿಸ್ತರಿಸಿ ಈ ಪ್ರದೇಶದ ಜನರ ಜೀವನದ ಮೇಲೆ ಸಕಾರಾತ್ಮಕ ಪ್ರಭಾವವನ್ನ ಬೀರುತ್ತಿವೆ. ಶಿಕ್ಷಣ ಮತ್ತು ಜೀವನೋಪಾಯದ ಮಹತ್ವವನ್ನ ಗುರುತಿಸಿ ನಲವತ್ತ ಮೂರು ಪ್ರಬುದ್ಧ ಸದಸ್ಯರ ಸಮಿತಿಯು ವಿಕಾಸ್ ಅಕಾಡೆಮಿಯನ್ನ ಸ್ಥಾಪಿಸಿತು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಬೆಳ್ಳಿ ಹಬ್ಬ ಆದಮೇಲೆ ನಮ್ಗೆ ಅನ್ನಿಸ್ತು, ಒಂದು ಕ್ಷೇತ್ರದ ಬೆಳವಣಿಗೆಯಿಂದ ಒಂದು ಏರಿಯಾದ ಬೆಳವಣಿಗೆ ಆಗುವುದಿಲ್ಲ. ಅಂದರೆ ಶಿಕ್ಷಣದಿಂದ ಮಾತ್ರ ಬೆಳವಣಿಗೆ ಆಗುವುದಿಲ್ಲ, ಸಮಾಜದಲ್ಲಿ ನೂರಾರು ಮುಖಗಳಲ್ಲಿ ಕೆಲಸಗಳು ನಡಿಬೇಕು. ಅದು ಆರೋಗ್ಯ ಇರ್ಬೋದು, ಕೃಷಿ ಇರ್ಬೋದು, ಮಹಿಳಾ ಸಬಲೀಕರಣ, ಯುವಕ, ಸಾಹಿತ್ಯ, ಕಲೆ, ಈ ಎಲ್ಲ ದೃಷ್ಟಿಯಲ್ಲೂ ಕೆಲಸ ಮಾಡಬೇಕು ಅಂತ ಯೋಚನೆ ಬಂದಾಗ ನಾವು ಕಲ್ಯಾಣ ಕರ್ನಾಟಕವನ್ನು ಗುರಿಯಾಗಿಟ್ಕೊಂಡು ಮಾಡಿದಂತಹ ಚಟುವಟಿಕೆಗೆ ಒಂದು ಹೆಸರು ಕೊಡಬೇಕಾಯ್ತು. ಅದೇ ವಿಕಾಸ್ ಅಕಾಡೆಮಿ.
ಇಪ್ಪತ್ತೆರಡು ವರ್ಷಗಳ ಅನುಭವದೊಂದಿಗೆ ಮತ್ತು ಇಪ್ಪತ್ತ ನಾಲ್ಕು ವಿವಿಧ ಕ್ಷೇತ್ರಗಳ ಪರಿಣತರೊಂದಿಗೆ ವಿಕಾಸ್ ಅಕಾಡೆಮಿಯು ಶಿಕ್ಷಣ, ಕೃಷಿ, ಆರೋಗ್ಯ, ಮಹಿಳಾ ಸಬಲೀಕರಣ, ಗ್ರಾಮೀಣಾಭಿವೃದ್ಧಿ ಮತ್ತು ಯುವ ಸಬಲೀಕರಣಗಳ ಮುಖಾಂತರ ಸಕ್ರಿಯವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಡುಗೆ ನೀಡುತ್ತಾ ಬಂದಿದೆ. ಹೈದರಾಬಾದ್ ಕರ್ನಾಟಕ ಎಂಬ ಹೆಸರನ್ನು ಕಲ್ಯಾಣ ಕರ್ನಾಟಕ ಎಂದು ಬದಲಾಯಿಸಬೇಕು ಎಂಬುದು ಈ ಪ್ರದೇಶದ ಜನದ ಉತ್ಕಟ ಕನಸು ಮತ್ತು ವಿಕಾಸ್ ಅಕಾಡೆಮಿಯ ಹಲವು ದಶಕಗಳ ಹೋರಾಟವಾಗಿತ್ತು. ಕೊನೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಕರ್ನಾಟಕ ಸರ್ಕಾರವು ಈ ಮನವಿಯನ್ನ ಪುರಸ್ಕರಿಸಿ ಹೈದರಾಬಾದ್ ಕರ್ನಾಟಕ ಎಂದಿದ್ದ ಪ್ರದೇಶವನ್ನ ಅಧಿಕೃತವಾಗಿ ಕಲ್ಯಾಣ ಕರ್ನಾಟಕವೆಂದು ಬದಲಾಯಿಸಲು ಅನುಮೋದನೆಯನ್ನ ನೀಡಿತು.
ವಿಕಾಸ್ ಅಕಾಡೆಮಿ ನಿಜವಾದ ದೃಷ್ಟಿ ಸಮಗ್ರ ವಿಕಾಸ. ನಮ್ಮದೇನು ಎಂಟು ಕ್ಷೇತ್ರಗಳಿವೆ, ಆ ಸ್- ಆ ಎಂಟು ಕ್ಷೇತ್ರಗಳು ಸಮಗ್ರವಾಗಿ ವಿಕಾಸ ಆಗಬೇಕಂತಕ್ಕಂಥದ್ದೇ ಮುಖ್ಯವಾದ ಉದ್ದೇಶ ಇದೆ. ನಾವು ಕೆಲವೊಂದು ಯುವಕರಿಗೆ ತರಬೇತಿ ನೀಡುವ ಮೂಲಕ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳಿಂದ ಅವರಿಗೆ ಆ, ಜನಜಾಗೃತಿ ಮಾಡ್ತಕ್ಕಂಥ ಕಾರ್ಯನೂ ಮಾಡ್ತಾಯಿದ್ದೀವಿ. ನಮ್ಮ ವಿಕಾಸ್ ಅಕಾಡೆಮಿಯ ಇಡೀ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕದಲ್ಲಿ ಒಂದು ನಮ್ಮದೊಂದು ಟೀಮ್ ಇದೆ. ತಾಲೂಕದಲ್ಲಿ ಒಂದು ಟೀಮ್, ಇಪ್ಪತ್ತೊಂದು ಜನರ ಟೀಮ್ ಇದೆ. ಹಾಗೆ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಜನರ ಟೀಮ್ ಇದೆ. ಜೊತೆಗೆ ನಾವು ಬೇರೆ ಬೇರೆ ಸೆಕ್ಷನ್ ಅಂದರೆ ಕೃಷಿ ಜಿಲ್ಲಾ ಪ್ರಮುಖರಿದ್ದಾರೆ, ಮಹಿಳಾ ಪ್ರಮುಖರಿದ್ದಾರೆ, ಯುವ ಪ್ರಮುಖರಿದ್ದಾರೆ. ಹೀಗೆ ಅದು ಒಂದು ಎಂಟು ಜನ ಕ್ಷೇತ್ರದ ಪ್ರಮುಖರು. ಹೀಗೆ ನಾವು ತಾಲೂಕಾ ಮಟ್ಟದಿಂದ ಹಿಡ್ಕೊಂಡು ಜಿಲ್ಲಾ ಮಟ್ಟವರೆಗೆ ಒಂದು ಟೀಮ್ ಇದೆ.
ದೂರದೃಷ್ಟಿಯ ಬದಲಾವಣೆಯು ಜಗತ್ತನ್ನೇ ಬದಲಾಯಿಸಬಹುದು ಎಂದು ಅಕಾಡೆಮಿ ದೃಢವಾಗಿ ನಂಬುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಕಾಡೆಮಿ ಕೌಶಲ್ಯಾಭಿವೃದ್ಧಿ ಮತ್ತು ಜಾಗೃತಿಯ ಅರಿವಿಗೆ ಕಾರ್ಯಕ್ರಮಗಳನ್ನು ಆಯೋಜಿಸುವುದಲ್ಲದೆ ವಿದ್ಯಾರ್ಥಿಗಳ ಸಾಂಸ್ಕೃತಿಕ, ಸಾಂಪ್ರದಾಯಿಕ ಮತ್ತು ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡುತ್ತದೆ. ಅಕಾಡೆಮಿಯು ಕಲ್ಯಾಣ ಕರ್ನಾಟಕದ ಶ್ರೀಮಂತ ಸಾಂಸ್ಕೃತಿಕ ಇತಿಹಾಸವನ್ನು ಪಸರಿಸುವ ಪ್ರಕಟಣೆಗಳನ್ನು ಬೆಂಬಲಿಸಿ ಮತ್ತು ಯುವ ವಿದ್ಯಾರ್ಥಿಗಳಲ್ಲಿ ಸ್ಥಳೀಯ ಗಣ್ಯ ವ್ಯಕ್ತಿತ್ವಗಳ ಬಗ್ಗೆ ಅರಿವು ಮೂಡಿಸುತ್ತದೆ. ಇಲ್ಲಿಯವರೆಗೆ ಒಟ್ಟು ನೂರು ವೈದ್ಯಕೀಯ ವಿದ್ಯಾರ್ಥಿಗಳು ತಲಾ ಎರಡು ಲಕ್ಷ ರೂಪಾಯಿನಂತೆ, ನೂರು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ತಲಾ ಒಂದು ಲಕ್ಷ ರೂಪಾಯಿನಂತೆ ಅಕಾಡೆಮಿಯ ಆರ್ಥಿಕ ನೆರವು ಪಡೆದಿದ್ದಾರೆ. ಅದಲ್ಲದೆ ಸುಮಾರು ನಾಲ್ನೂರು ಶಾಲೆಗಳಿಗೆ ಮೂರು ಸಾವಿರದ ಐನೂರು ಶಾಲಾ ಪುಸ್ತಕಗಳನ್ನು ಉಚಿತವಾಗಿ ಒದಗಿಸಿ, ಜೊತೆಗೆ ಆ ಶಾಲೆಗಳ ಮಕ್ಕಳಿಗೆ ಶೈಕ್ಷಣಿಕ ಕಾರ್ಯಸೂಚಿಗಳನ್ನು ಬೆಂಬಲಿಸಲು ಮೂರು ಸಾವಿರದ ಇನ್ನೂರ ಐವತ್ತು ಕಂಪ್ಯೂಟರ್ಗಳ ಸವಲತ್ತನ್ನು ನೀಡಲಾಗಿದೆ.
ಕಲಬುರಗಿಯನ್ನು ಕೇಂದ್ರವಾಗಿಟ್ಕೊಂಡು ಶಿಕ್ಷಣ, ಕೃಷಿ, ಗ್ರಾಮ್ಯಾಭಿವೃದ್ಧಿ, ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ, ಯುವ ಕ್ಷೇತ್ರ, ಸಂಸ್ಕೃತಿ, ಲಲಿತ ಕಲೆ ಇದನ್ನೆಲ್ಲ ಇದೆಲ್ಲ ಸೇರಿಕೊಂಡೇ ಸಮಗ್ರ ವಿಕಾಸ ಆಗ್ತದೆ. ಇದಕ್ಕಾಗಿ ವಿಕಾಸ ಅಕಾಡೆಮಿ ಪ್ರಾರಂಭ ಮಾಡಲಾಯಿತು.
ಕೃಷಿ ಕ್ಷೇತ್ರದಲ್ಲಿ ಅಕಾಡೆಮಿ ಸುಮಾರು ನಾಲ್ನೂರು ಹಳ್ಳಿಗಳಲ್ಲಿ ಸಾವಯವ ಕೃಷಿ ಕೇಂದ್ರಗಳನ್ನು ನಿರ್ಮಿಸಿ ನೂರಾರು ಹಳ್ಳಿಗಳನ್ನು ಸ್ವಾವಲಂಬಿಯನ್ನಾಗಿ ಮಾಡುವ ಗುರಿಯನ್ನ ಹೊಂದಿದೆ. ಅಕಾಡೆಮಿ ಐದು ಸಾವಿರ ಸ್ವಾವಲಂಬಿ ಸಾವಯವ ಕೃಷಿಕರ ತಂಡವನ್ನು ರಚಿಸಿ ಇತರರಿಗೆ ಮಾದರಿಯಾಗುವಂತೆ ಮಾಡಿದ್ದಾರೆ. ನೂರು ದೇಸಿ ಹಸು ತಳಿ ಅಭಿವೃದ್ಧಿ ಕೇಂದ್ರಗಳನ್ನು ಸ್ಥಾಪಿಸೋ ಅನನ್ಯ ಗುರಿಯನ್ನ ಹೊಂದಿದೆ. ಈ ರೀತಿಯ ಪ್ರಯತ್ನ ಭಾರತದಲ್ಲಿ ಮೊದಲು ಎನ್ನಬಹುದು. ಜೊತೆಯಲ್ಲೇ ಅಕಾಡೆಮಿ ಲಕ್ಷಾಂತರ ಸಸ್ಯಗಳನ್ನ ನೆಡೋ ಮಹತ್ವಾಕಾಂಕ್ಷೆಯ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದೆ. ಕೋಟಿ ವೃಕ್ಷ ಯೋಜನೆಯಡಿ ಪ್ರತಿಯೊಬ್ಬ ವ್ಯಕ್ತಿಯೂ ಕನಿಷ್ಠ ಹತ್ತು ಮರಗಳನ್ನು ನೆಟ್ಟು ಪರಿಸರಕ್ಕೆ ಕೊಡುಗೆ ನೀಡಲು ಪ್ರೋತ್ಸಾಹಿಸುತ್ತಿದೆ. ಇಂದು ಅದು ನಲವತ್ತು ಲಕ್ಷ ಮರಗಳನ್ನು ತಲುಪಿದೆ. ಸಾವಯವ ಕೃಷಿ ಮತ್ತು ಅದರ ಉತ್ತೇಜನದ ಮೂಲಕ ಹಳ್ಳಿಗಳಲ್ಲಿನ ಸಂಪತ್ತನ್ನು ಉಳಿಸಿಕೊಳ್ಳಲು ಹಾಗೂ ಗ್ರಾಮಗಳ ಅಭಿವೃದ್ಧಿಗೆ ಸಾಂಸ್ಕೃತಿಕ ಕೇಂದ್ರಗಳಲ್ಲಿ ಪರಸ್ಪರ ಪೂರಕ ಚಟುವಟಿಕೆಗಳನ್ನು ನಡೆಸುವಲ್ಲಿ ಗಮನಹರಿಸುತ್ತಿದ್ದಾರೆ.
ಕಾಗಿನಾ ನದಿ ಹರಿತಾ ಇದೆ. ಆ ನದಿ ನೀರಿಗೆ ಒಂದು ಪ್ರಾಜೆಕ್ಟ್ನ ಮಾಡಿದ್ದಾರೆ. ಅದು ನೀರು ಯಾರೂ ಉಪಯೋಗ ಮಾಡ್ತಿಲ್ಲ. ನಾವು ನಮ್ಮ ವಿಕಾಸ್ ಅಕಾಡೆಮಿ ಕಡೆಯಿಂದ ಕಲ್ಯಾಣ ಕರ್ನಾಟಕದ ಏರಿಯಾದಲ್ಲಿ ಸ್ಪೆಷಲಿ ನಮ್ಮ ಸೇಡಂ ತಾಲೂಕು ಮತ್ತು ಯಾದಗಿರಿ ತಾಲೂಕದಲ್ಲಿ ಯಾವ ರೀತಿ ನೀರಿನ ಉಪಯೋಗ ಜಾಸ್ತಿ ತೊಗೊಳ್ಬೇಕಂತ ಹೇಳಿ ನಾವು ರೈತರಿಗೆ ಪ್ರಚೋದನೆ ಕೊಟ್ಟು ಅವರಿಗೆ ಲೋನ್ ಕೊಡಿಸಿ, ಪೈಪ್ಲೈನ್ ಹಾಕಿಸಿ, ನೀರು ಭೂಮಿಗೆ ಹರಿಸಿ, ಅಲ್ಲಿ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಕಾಯಿ ಪಲ್ಯ ಅದೆಲ್ಲ ಬೆಳೀಲಿಕ್ಕೆ ನಾವು ಮಾಡಿಕೊಟ್ಟೆವು. ಅದರಿಂದ ರೈತರಿಗೆ ಅದು ಇದರ ಉಪಯೋಗ ಅದ, ಇದು ನಮಗೆ ಲಾಭ ಆಗ್ತದೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗ್ಲಿಕ್ಕೆ ಸಾಧ್ಯ ಅಂತ ಗೊತ್ತಾಗಿ ಫ್ರೆಶ್ ವೆಜಿಟೇಬಲ್ ಸಿಗ್ಲಿಕ್ಕೆ ಸಾಧ್ಯ ಆಯಿತು. ಅವರು ರೈತರಿಗೂ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿಕ್ಕೆ ಅನುಕೂಲ ಆಯಿತು.
ಗ್ರಾಮೀಣಾಭಿವೃದ್ಧಿಯ ಕ್ಷೇತ್ರದಲ್ಲಿ ಅಕಾಡೆಮಿಯು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರವರಿಂದ ಪ್ರೇರಣೆಗೊಂಡು ಪುರ ಯೋಜನೆಯ ಪರಿಕಲ್ಪನೆಯಂತೆ ನಗರದಲ್ಲಿ ಸಿಗೋ ಎಲ್ಲ ಸೌಲಭ್ಯಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಸಿಗುವಂತೆ ಮಾಡಲು ಶ್ರಮಿಸುತ್ತಿದೆ. ಇನ್ಫೋಸಿಸ್ ಫೌಂಡೇಶನ್ ಜೊತೆಗೂಡಿ ಹನ್ನೆರಡು ಸಾವಿರ ಶೌಚಾಲಯಗಳನ್ನು ಪರಿಶುದ್ಧ ಯೋಜನೆಯಡಿಯಲ್ಲಿ ನಿರ್ಮಿಸಿದ್ದು, ಇದು ಸ್ವಚ್ಛ ಭಾರತ್ ಮಿಷನ್ಗೂ ಬುನಾದಿಯಾಗಿದೆ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿಮ್ಮನ್ನು ಹೇಳಬೇಕಾದರೆ ಮೊಟ್ಟ ಮೊದಲು ಶತಪ್ರತಿಶತ ಶೌಚಾಲಯ ಆಗಿದ್ದು ನಮ್ಮಿಂದ, ಅದು ಕಲ್ಯಾಣ ಕರ್ನಾಟಕದ ಶುಕ್ರವಾಡಿಯಿಂದ. ಇದು ಬರೀ ಕಲ್ಯಾಣ ಕರ್ನಾಟಕಕ್ಕೆ ನಾಂದಿ ಆಗಲಿಲ್ಲ, ನಮಗೆ ಇನ್ಫೋಸಿಸ್ದವರು ಸಹಾಯ ಮಾಡಿದ್ದರು. ಅದನ್ನು ಕಾಂಗ್ರೆಸ್ ಸರ್ಕಾರ ಪರಿಗಣನೆಗೆ ತಗೊಂಡು ಜೈರಾಮ್ ರಮೇಶ್ ಕಾಲದಲ್ಲಿ ದಿಲ್ಲಿಗೆ ಹೋಗಿ ಮೂರು ಸಾವಿರ ಆರುನೂರು ರೂಪಾಯಿ ಅನುದಾನ ಇರೋದನ್ನು ಒಮ್ಮಿಂದೊಮ್ಮೆ ಹತ್ತು ಸಾವಿರಕ್ಕೆ ಕೊಟ್ಟರು. ಆಮೇಲೆ ಈಗಿನ ಪ್ರಧಾನಮಂತ್ರಿ ಆದರಣೀಯ ನರೇಂದ್ರ ಮೋದಿಯವರು ಇದೊಂದು ಶೌಚಾಲಯಗಳ ನಿರ್ಮಾಣ ಅಂತ ಮೂವ್ಮೆಂಟನ್ನು ತಗೊಂಡು ದೇಶದಲ್ಲಿ ಕೋಟಿ ಕೋಟಿ ಶೌಚಾಲಯ ನಿರ್ಮಾಣಕ್ಕೆ ಸ್ವಚ್ಛತೆ ಹೆಸರಿನಲ್ಲಿ ನಿರ್ಮಾಣ ಆಯಿತು. This is one of the special movement.
Vikas ಅಕಾಡೆಮಿಯು ಪ್ರಮುಖ ಸಾಮಾಜಿಕ ಅಗತ್ಯಗಳನ್ನು ಗುರುತಿಸಿ ಅವುಗಳನ್ನು ಈಡೇರಿಸಲು ಹಲವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಅವು ಹಿಂದುಳಿದ ಮನಸ್ಥಿತಿಗಳನ್ನು ನಿರ್ಮೂಲನೆ ಮಾಡುವುದು ಮತ್ತು ತಳ ಸಮುದಾಯಗಳನ್ನು ತಲುಪುವುದು. ಅಕಾಡೆಮಿಯು ಸ್ವಯಂ ಉದ್ಯೋಗದ ಮಹತ್ವವನ್ನು ಗುರುತಿಸಿ ಮೂರು ಲಕ್ಷ ಮಹಿಳೆಯರ ಸಬಲೀಕರಣಕ್ಕಾಗಿ ಟೈಲರಿಂಗ್ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಿದೆ.
ಕಲಿಯುಗದ ಕಲ್ಪವೃಕ್ಷ ಅಂತ ನಾವು ಹೊಲಿಗೆ ಯಂತ್ರಗಳನ್ನು ಕರಿತೇವೆ. ನಮ್ಮ ಸಂಸ್ಥೆಯಿಂದ ನಾವು ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಹೊಲಿಗೆ ಯಂತ್ರವನ್ನು ಕೊಟ್ಟಿದ್ದೇವೆ. ಕೇವಲ ಹೊಲಿಗೆ ಯಂತ್ರ ಅಷ್ಟೇ ಅಲ್ಲ, ಅದಕ್ಕೆ ಪೂರಕವಾದ ತರಬೇತಿಯನ್ನು ಕೊಟ್ಟು ಒಬ್ಬ ಹೆಣ್ಣು ಮಗಳು ಹೆಚ್ಚಿನ ದುಡಿಮೆ ಮಾಡದೇ ಇದ್ರೂ ಸರಿಯೇ ತನ್ನ ಮನೆಯ ಬಟ್ಟೆಗಳನ್ನೇ ತಾನೇ ಹೊಲ್ದ್ಕೊಂಡು ಒಂದಿಷ್ಟು ಹಣವನ್ನು ಉಳಿತಾಯ ಮಾಡುವಂಥ ಯೋಜನೆ ಮೂಲಕ ನಾವು ಸಮಾಜದೊಳಗೆ ಕೆಲಸ ಮಾಡ್ತಾ ಇದ್ದೇವೆ.
ಗ್ರಾಮೀಣಾಭಿವೃದ್ಧಿಗೆ ಅನುಕೂಲವಾಗುವಂತೆ ಪ್ರತಿ ಗ್ರಾಮದಲ್ಲೂ ಸಂಪರ್ಕ ಸಿಬ್ಬಂದಿಯನ್ನು ನೇಮಿಸಿ ಅನೇಕ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲಾಗುತ್ತಿದೆ. ಇದಲ್ಲದೆ ಅವರು ಯುವಕರಿಗೆ ವಿವಿಧ ಕೌಶಲ್ಯಗಳು ಮತ್ತು ಮಾರ್ಗದರ್ಶನವನ್ನ ವ್ಯಾಪಕವಾದ ತರಬೇತಿಯ ಮುಖಾಂತರ ನೀಡಿ ಯುವಕರು ಸ್ವಯಂ ಉದ್ಯೋಗದಲ್ಲಿ ತೊಡಗಿಕೊಳ್ಳುವಂತೆ ಮಾಡುತ್ತಿದ್ದಾರೆ.
Graduate finishing college ಅಂತ ಹೇಳಿ ಕೇಸಿ ಧಾರವಾಡದ ದೇಶಪಾಂಡೆ ಫೌಂಡೇಶನ್ದವ್ರು ಬಂದರು ಜಾಬ್ ಕೊಡಲಿಕ್ಕೆ. ನಾವು ಮೂರು ವರ್ಷದಲ್ಲಿ, ಅದು ಮೂರು ಮೂರು ತಿಂಗಳ ಕೋರ್ಸು, ಸುಮಾರು ಇನ್ನೂರ ಹದಿನೈದು ಹದಿನಾರು ಮಂದಿಗೆ ಲೋಕಲ್ ಮಂದಿಗೆ ನಾವು ಎಂಪ್ಲಾಯ್ ಕೊಡಿಸ್ತೇವೆ. ಆ ರೀತಿ ನಾವು ಸೆಲೆಕ್ಷನ್ ಮಾಡಿ ಹೀಗೆ any good project, any need to this area, ಅದಕ್ಕೆ ನಾವು ಬಿಡೋದಿಲ್ಲ.
ಅಕಾಡೆಮಿಯ ಮಾತೃಶಕ್ತಿ ಸಂಗಮವು ತಾಯಂದಿರಿಗೆ ಜಾಗೃತಿ ಶಿಬಿರಗಳನ್ನು ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುತ್ತದೆ. ಅವರು ಆರೋಗ್ಯ ಜಾಗೃತಿ, ಅಡುಗೆ ಮನೆಯ ಕೈತೋಟಗಳು, ಗೃಹಾಧಾರಿತ ಗುಡಿ ಕೈಗಾರಿಕೆಗಳು, ಸ್ವದೇಶಿ ಸಂಸ್ಕೃತಿಯ ಪ್ರಚಾರ, ಸ್ವದೇಶಿ ಸರಕುಗಳ ಬಳಕೆ ಮತ್ತು ಆರೋಗ್ಯ ರಕ್ಷಣೆ ಕುರಿತು ಅನೇಕ ತರಬೇತಿ ಶಿಬಿರಗಳನ್ನು ಆಯೋಜಿಸುತ್ತಾರೆ.
Matrushakti program we have celebrated once at Hubli. The behind that was we brought almost uh, seventy women On dais having their own ideas. Many women came in their own opinions.
ಅಕಾಡೆಮಿಯು ಯುವಕರನ್ನು ಸಬಲೀಕರಣಗೊಳಿಸಲು ಕಟಿಬದ್ಧವಾಗಿದೆ. ಅವರು ಯುವ ಜನರಿಗಾಗಿ ಕೌಶಲ್ಯ ಅಭಿವೃದ್ಧಿಯ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಅವರ ವ್ಯಕ್ತಿತ್ವ ವಿಕಸನಕ್ಕಾಗಿ ಅನೇಕ ಕಾರ್ಯಾಗಾರಗಳನ್ನು ಆಯೋಜಿಸುತ್ತಾರೆ. ಹಾಗೆಯೇ ಈ ಪ್ರದೇಶದ ಸ್ಥಳೀಯ ಯುವಕರಿಗೆ ಇದೇ ಪ್ರದೇಶದ ಎನ್ಆರ್ಐಗಳಿಂದ ಮಾರ್ಗದರ್ಶನ ಮಾಡಿಸಿ ವಿದೇಶದಲ್ಲಿ ಸಿಗಬಹುದಾದ ಅವಕಾಶಗಳ ಬಗ್ಗೆ ತಿಳಿಸಿಕೊಡಲಾಗುತ್ತದೆ. ಪ್ರತಿಯೊಂದು ಜಿಲ್ಲೆಗಳಲ್ಲೂ ಯುವಕರಲ್ಲಿ ಆರೋಗ್ಯಕರ ಮತ್ತು ಸ್ಪರ್ಧಾತ್ಮಕ ಮನೋಭಾವವನ್ನು ಉತ್ತೇಜಿಸುವ ಸಲುವಾಗಿ ಹದಿನಾರು ಅಥ್ಲೆಟಿಕ್ ಕ್ರೀಡಾಕೂಟಗಳನ್ನು ನಡೆಸಲಾಗಿದೆ.
ಯುವಕರ ಮಧ್ಯೆ ಏನು ಚರ್ಚೆ ಆಗುತ್ತೆ ಆಗುತ್ತದೆ ಅದು ಆ ದೇಶದ ಭವಿಷ್ಯದ ದಿಕ್ಸೂಚಿ ಆಗಿರುತ್ತೆ ಅಂಥೇಳಿ. ಸೊ ಹೀಗಾಗಿ ಯುವಕರ ಮಧ್ಯೆ ಏನು ಚರ್ಚೆ ಆಗಬೇಕು, ಅವರು ಯಾವ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಣೆ ಮಾಡಬೇಕು, ಈ ಎರಡೂ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ವಿಕಾಸ್ ಅಕಾಡೆಮಿ ಏನು ಮಾಡ್ತಾಯಿದೆ ಅಂದರೆ, ಈ ಕಲ್ಯಾಣ ಕರ್ನಾಟಕ ಭಾಗದಿಂದ ಹೊರದೇಶಗಳಲ್ಲಿ ಹೋಗಿ ಯಾರು ನೆಲೆಯೂರಿ ಉತ್ತಮ ಉದ್ಯಮಗಳನ್ನು ಸ್ಥಾಪಿಸಿದ್ದಾರೆ ಅಂತಹ ಯುವ ಉದ್ಯಮಿಗಳನ್ನು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಕರೆಸಿ ಇಲ್ಲಿರುವಂತಹ ಯುವಕರೊಂದಿಗೆ ಸಂವಾದಗಳನ್ನು ಏರ್ಪಡಿಸಿ ಅವರಿಗೆ ಉದ್ಯಮಶೀಲರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದೆ ಒಂದು. ಎರಡನೇದಂದರೆ ಮಾನಸಿಕತೆ ಅಂತ ಹೇಳಿದ್ವಿ. ಬಸವ ಕಲ್ಯಾಣದಲ್ಲಿ ನಮ್ಮದೇನು ಬಸವಣ್ಣನ ಒಂದು ಸಿದ್ಧಾಂತಗಳಿದೆ, ಅದು ವಿದ್ ಯುವಕರಲ್ಲಿ ಪ್ರಚಲಿತ ಪಡಿಸುವಂಥದ್ದು, ಅದ್ರ ಮೂಲಕ ಪ್ರವಾಸೋದ್ಯಮ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವಂಥದ್ದು. ಅದಾದಮೇಲೆ ಪ್ರತಿ ಜಿಲ್ಲೆಯು ಹ ಜಿಲ್ಲೆಯಲ್ಲಿ ಹದಿನಾರು ಅಥ್ಲೆಟಿಕ್ ಮೀಟ್ಗಳನ್ನು ನಾವು ಮಾಡಿದ್ದೀವಿ. ಸೊ ಹೀಗಾಗಿ ಯುವಕರು ಹೆಚ್ಚೆಚ್ಚು ಕ್ರೀಡಾ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಿದ್ದಾರೆ.
ಪ್ರದರ್ಶನ ಕಲೆಗಳ ಕ್ಷೇತ್ರದಲ್ಲಿ ಅಕಾಡೆಮಿಯು ವಿವಿಧ ಗ್ರಾಮಗಳಲ್ಲಿ ಒಂದು ಸಾವಿರ ಭಜನಾ ಮಂಡಲ ಘಟಕಗಳನ್ನು ಬೆಂಬಲಿಸಿದೆ. ಕಾಯಕದ ದಿವ್ಯತೆಯನ್ನ ಸಂಭ್ರಮಿಸುವುದು, ಜಾನಪದ ಸಾಹಿತ್ಯದ ಗತವೈಭವವನ್ನು ತೋರ್ಪಡಿಸುವುದು, ಜ್ಞಾನ ವಿಜ್ಞಾನದ ಚಟುವಟಿಕೆಗಳು, ಹಬ್ಬಗಳು, ಬೆಳಕು ಮತ್ತು ಧ್ವನಿ ಪ್ರದರ್ಶನಗಳು ಸೇರಿದಂತೆ ಇನ್ನಿತರೆ ವಿಷಯಗಳ ಮೇಲೆ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಹಾಗೆ ಮುನ್ನೂರ ನಾಲ್ಕು ಕೋಟಿ ಮೌಲ್ಯದ ಒಂದು ಸಾವಿರದ ಎಂಟುನೂರ ನಲವತ್ತು ಮನೆಗಳನ್ನು ನಿರ್ಮಿಸಲು ಅಕಾಡೆಮಿ ಕೇಂದ್ರೀಯ ಕೊಂಡಿಯಾಗಿ ಕಾರ್ಯನಿರ್ವಹಿಸಿದೆ ಮತ್ತು ಪ್ರದೇಶದಲ್ಲಿನ ಬಹುನದಿಯ ಪ್ರವಾಹಗಳಿಂದ ಸಂಕಷ್ಟಕ್ಕೀಡಾದ ಸಮುದಾಯಗಳನ್ನು ದತ್ತು ಪಡೆದಿದೆ. ವಿಕಾಸ್ ಅಕಾಡೆಮಿಯು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಭಾಗವಾಗಿ ನಿಜವಾದ ಪರಿವರ್ತನೆಗೆ ಪೂರಕ ಶಕ್ತಿಯಾಗಿ ಮಾರ್ಪಟ್ಟಿದೆ ಹಾಗೂ ಕಲ್ಯಾಣ ಕರ್ನಾಟಕದ ಪ್ರದೇಶದ ಭರವಸೆಯ ದಾರಿದೀಪವಾಗಿದೆ. ಅಕಾಡೆಮಿಯ ಅಚಲವಾದ ಸಮರ್ಪಣೆ, ಉತ್ಸಾಹ ಮತ್ತು ಎಲ್ಲರನ್ನ ಒಳಗೊಳ್ಳುವ ವಿಧಾನ ಸಮಾಜವನ್ನು ಉನ್ನತಿಗೊಳಿಸುವುದು ಮಾತ್ರವಲ್ಲದೆ ಸರ್ಕಾರದೊಂದಿಗೆ ಹಾಗೂ ಸಮಾನ ಮನಸ್ಕರೊಂದಿಗೆ ಸಹಯೋಗ ಹೊಂದಲು ಸಹಕಾರಿಯಾಗಿದೆ.
ವಿಕಾಸ್ ಅಕಾಡೆಮಿ ತನ್ನ ಕಾರ್ಯವನ್ನು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಏನು ಮಾಡ್ತಾ ಇದೆಯಲ್ಲ, ಏನೇನು ಕೊರತೆಗಳು ಈ ಪ್ರದೇಶದಲ್ಲಿ ಇವೆ, ಆ ಕೊರತೆಗಳನ್ನು ತುಂಬಲಿಕ್ಕೆ ಒಂದು ದಿನದಿಂದ ಹಿಡ್ಕೊಂಡು ಮೂರು ತಿಂಗಳವರೆಗೆ ಪ್ರಶಿಕ್ಷಣ ಮತ್ತು ಅದರ ಮುಖಾಂತರ ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುತ್ತದೆ ಅನ್ನುವ ತತ್ವಕ್ಕೆ ಇಂಬು ಕೊಡಲಿಕ್ಕೆ ದೊಡ್ಡ ಪ್ರಮಾಣದಲ್ಲಿ ಜನಜಾಗೃತಿಯ ಕಾರ್ಯಕ್ರಮ. ಈ ಆಧಾರದ ಮೇಲೆ ಒಂದು ಸರ್ಕಾರ ಹೇಗೆ ಕೆಲಸ ಮಾಡುತ್ತದೆ ಹಾಗೆ ಸುಮಾರು ಇಪ್ಪತ್ತಾರು ವಿಭಾಗಗಳಲ್ಲಿ ನಾವು ಕೆಲಸ ಮಾಡಿದ್ದೇವೆ.
ಅಕಾಡೆಮಿಯ ಅವಿರತ ಪ್ರಯತ್ನದಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ಹೊಸ ಯುಗಕ್ಕೆ ಸಾಕ್ಷಿಯಾಗಿದೆ. ಕಲ್ಯಾಣ ಕರ್ನಾಟಕವು ಪ್ರಕೃತಿ ಅಭಿಮುಖವಾದ ಅಭಿವೃದ್ಧಿ ಮತ್ತು ಸಮೃದ್ಧ ಭೂಮಿಯಾಗುವ ಅಕಾಡೆಮಿಯ ಕನಸು ನನಸಾಗುವ ವೇಳೆ ಬಹುದೂರವಿಲ್ಲ. ವಿಕಾಸ್ ಅಕಾಡೆಮಿ ಮತ್ತು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯು ಜನರೊಂದಿಗೆ ಬಲವಾದ ಬಾಂಧವ್ಯವನ್ನು ಬೆಸೆದು ಪ್ರದೇಶ ಮತ್ತು ಇಡೀ ರಾಷ್ಟ್ರಕ್ಕೆ ಉಜ್ವಲ ಭವಿಷ್ಯವನ್ನು ಸೃಷ್ಟಿಸುತ್ತಿದೆ. ಅಕಾಡೆಮಿ ಆಯೋಜಿಸಿದ ಕಾರ್ಯಕ್ರಮಗಳಲ್ಲಿ ಒಟ್ಟು ನಲವತ್ತು ಸಾವಿರಕ್ಕೂ ಹೆಚ್ಚು ಸಭೆಗಳು ಮತ್ತು ಕೂಟಗಳು ನಡೆದಿವೆ. ಹೆಚ್ಚುವರಿಯಾಗಿ ಎರಡು ಸಾವಿರ ತರಬೇತಿ ಸೆಮಿನಾರ್ಗಳನ್ನು ಕೂಡ ನಡೆಸಲಾಗಿದೆ. ಅಲ್ಲದೆ ನೂರ ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಪ್ರಕಟಿಸಲಾಗಿದೆ ಮತ್ತು ಹತ್ತು ಕೋಟಿ ಮೌಲ್ಯದ ಪ್ರಕಟಣೆಗಳು ಈ ಕಾರ್ಯಕ್ರಮಗಳಲ್ಲಿ ಆಗಲೇ ಮಾರಾಟವಾಗಿವೆ. ವಿಕಾಸ್ ಅಕಾಡೆಮಿಯ ಸಾಧನೆಗಳ ಪಟ್ಟಿ ಇಂತಿವೆ. ನಮ್ಮಲ್ಲೇ ತರಬೇತಿ ಪೂರ್ಣಗೊಳಿಸಿದ ಇನ್ನೂರ ಮೂವತ್ತೆರಡು ಅಭ್ಯರ್ಥಿಗಳನ್ನು ಇಂಗ್ಲಿಷ್ ಶಿಕ್ಷಕರಾಗಿ ನೇಮಕ. ಅಪ್ಪ ಎಂಜಿನಿಯರಿಂಗ್ ಕಾಲೇಜಿನ ಸಹಯೋಗದೊಂದಿಗೆ ಎಂಟುನೂರು ಶಿಕ್ಷಕರಿಗೆ ಕಂಪ್ಯೂಟರ್ ಶಿಕ್ಷಣ ತರಬೇತಿ. ವಿಶೇಷ ಚೇತನರಿಗೆ ವಿಕಾಸ್ ಅಕಾಡೆಮಿಯ ವತಿಯಿಂದ ಸಂಪೂರ್ಣ ಬೆಂಬಲ. ಸುಮಾರು ಇನ್ನೂರು ಶಾಲೆಗಳಿಗೆ ಅಂದಾಜು ಐವತ್ತು ಸಾವಿರ ಮೌಲ್ಯದ ರಾಷ್ಟ್ರೀಯ ನಾಯಕರ, ಸ್ಥಳೀಯ ಗಣ್ಯರ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರ ಪಟಗಳ ವಿತರಣೆ. ಸುಮಾರು ಹದಿನೈದು ವರ್ಷಗಳ ಅವಧಿಯಲ್ಲಿ ಅರವತ್ತ ಏಳು ಟೈಲರಿಂಗ್ ಶಾಲೆಗಳು ಸುಮಾರು ಮೂರು ಲಕ್ಷ ಮಹಿಳೆಯರನ್ನು ತರಬೇತುಗೊಳಿಸಿ ಅವರು ಈಗ ಸ್ವಯಂ ಆದಾಯ ಗಳಿಸುವ ಕೌಶಲ್ಯಗಳನ್ನು ಗಳಿಸಿ ಅವರ ಹಣದ ಉಳಿತಾಯವನ್ನ ಉತ್ತಮಗೊಳಿಸಿಕೊಳ್ಳುವಂತೆ ಮಾಡಿದ್ದಾರೆ. ಮಹಿಳೆಯರಿಗಾಗಿ ಸುಮಾರು ನೂರಕ್ಕೂ ಹೆಚ್ಚು ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅವರ ದಿನನಿತ್ಯದ ಅಗತ್ಯಗಳಿಗೆ ಹಾಗೂ ಜೀವನೋಪಾಯಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಸುಮಾರು ಆರು ಸಾವಿರ ಮಹಿಳೆಯರಿಗೆ ತರಬೇತಿಯನ್ನ ಪೂರ್ಣಗೊಳಿಸಿದ ನಂತರ ಉಚಿತ ಹೊಲಿಗೆ ಯಂತ್ರಗಳನ್ನು ಒದಗಿಸಲಾಗಿದೆ. ಅಕಾಡೆಮಿ ಮತ್ತು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಜೊತೆಯಾಗಿ ಕಂಡ ಕನಸುಗಳು ಹಾಗೂ ಒಗ್ಗಟ್ಟಿನ ಪ್ರಯತ್ನಗಳೇ ಇಂಧನ ಶಕ್ತಿಯಾಗಿ ಕಲ್ಯಾಣ ಕರ್ನಾಟಕವು ಇಂದು ಅಮಿತ ಸಾಧ್ಯತೆಗಳ ನೆಲವಾಗಿ ಪ್ರಗತಿ, ಸಂಸ್ಕೃತಿ ಮತ್ತು ಏಕತೆಯನ್ನು ಅಳವಡಿಸಿಕೊಂಡು ಉತ್ಸಾಹದಿಂದ ಸಮೃದ್ಧ ಭವಿಷ್ಯದತ್ತ ಮುನ್ನುಗ್ಗುತ್ತಿದೆ. ಕಲ್ಯಾಣ ಕರ್ನಾಟಕ ಭೂ ಪ್ರದೇಶದ ಸಮಗ್ರ ವಿಕಾಸಗಳಿಗೆ ಈ ಪ್ರಯತ್ನ ನಾಂದಿಯಾಗಲಿ ಎಂದು ಹಾರೈಸುವೆವು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಲ್ಯಾಣ ಕರ್ನಾಟಕ.